ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನಾವಿವತ್ತು ನೋಡ್ತಾ ಇದ್ದೀವಿ 2ನೇ ತರಗತಿಯ ಕನ್ನಡ ಭಾಗ 1ರಲ್ಲಿ ಪಾಠ 4 ಕೆಂಪೇಗೌಡರ ಕನಸು. ಪೂರ್ವ ಪಾಠ ಚಟುವಟಿಕೆ. ಕೆಳಗಿನ ಚಿತ್ರಗಳನ್ನು ಗಮನಿಸಿ ಅವುಗಳ ಬಗ್ಗೆ ಶಿಕ್ಷಕರಿಂದ ಕೇಳಿ ತಿಳಿದುಕೋ. ಇವರು ಫಸ್ಟ್ ಈ ಒಂದು ಚಿತ್ರದಲ್ಲಿದ್ದಾರಲ್ಲ, ಅವರು ನಾಡಪ್ರಭು ಕೆಂಪೇಗೌಡರು. ಇವರು ಬೆಂಗಳೂರನ್ನು ಕಟ್ಟಿದವರು. ಯಾರು? ನಾಡಪ್ರಭು ಕೆಂಪೇಗೌಡರು. ಅದಾದ್ಮೇಲೆ ಇಲ್ಲಿದೆ ವಿಧಾನಸೌಧ. ಅಂದ್ರೆ ನಮ್ಮ ಕರ್ನಾಟಕ ಸರ್ಕಾರದ ಎಲ್ಲ MLAಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೆಲ್ಲ ಕೂಡಿರುವ ಸ್ಥಳವಿದು. ಅದಾದ್ಮೇಲೆ ಕಾವಲು ಗೋಪುರ ಅಂತ. ಅದಾದ್ಮೇಲೆ ಇದು ಪಾಠ ಇದೆ. ಆದರೆ ನಾವಿವತ್ತು ನೋಡ್ತಾ ಇದ್ದೀವಿ ಈ ಪಾಠದ ಒಂದು ಪ್ರಶ್ನೋತ್ತರಗಳನ್ನ. ಒಳ್ಳೆಯ ಕೆಲಸ ಸದಾ ಜನೋಪಯೋಗಿ ಆಯ್ತಾ? ಏನಿದೆ? ಕೇಳಿದ ಪದಗಳು, ಇವುಗಳನ್ನು ಸ್ಪಷ್ಟವಾಗಿ ಓದಿರಿ. ಬೆಂಗಳೂರು, ಕರ್ನಾಟಕ ರಾಜಧಾನಿ, ಕಾಡು, ಉತ್ತರ, ಹಳ್ಳಿ, ಶಿವನ ಸಮುದ್ರ, ಯಲಹಂಕ, ವಿಜಯನಗರ ಸಾಮ್ರಾಜ್ಯ, ದಯಾಳು, ಭಕ್ತಿ, ಪ್ರಜೆ, ಪ್ರೀತಿ, ಗೌರವ, ಕನಸು, ಮಂತ್ರಿ, ನಗರ, ಶಿಲ್ಪಿ, ಕಸಬು, ಸಂಪತ್ತು, ಕಾವಲು, ಗೋಪುರ, ಪ್ರಜಾಪ್ರೇಮ, ದಸರೆ, ಬುದ್ಧಿವಂತಿಕೆ, ಸಂತೋಷ. ಅದಾದ್ಮೇಲೆ ಇನ್ನು ಆ ಪದಗಳ ಅರ್ಥ. ಕಸಬು ಉದ್ಯೋಗ, ಗುಡಿ ದೇಗುಲ, ತವರೂರು ಹುಟ್ಟಿದ ಊರು. ಈ ಗಮನಿಸಿ ತಿಳಿಯಿರಿ. ರಾಜಧಾನಿ ಒಂದು ರಾಜ್ಯ ಅಥವಾ ದೇಶದ ಮುಖ್ಯ ಆಡಳಿತ ಕೇಂದ್ರ. ಕಾವಲು ಗೋಪುರ ಶತ್ರುಗಳು ಬರದಂತೆ ಊರನ್ನು ಕಾಯಲು ಎತ್ತರದ ಜಾಗದಲ್ಲಿ ಕಟ್ಟಿಸುವ ಗೋಪುರ. ನಾವಿನ್ ನೋಡೋಣ ಅಭ್ಯಾಸ ಪ್ರಶ್ನೋತ್ತರಗಳನ್ನ. ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಅಂತ ಇದೆ. 1, ನಮ್ಮ ರಾಜ್ಯದ ರಾಜಧಾನಿ ಯಾವುದು? ಬೆಂಗಳೂರು. 2, ಕೆಂಪೇಗೌಡರು ಮೊದಲಿನ ರಾಜಧಾನಿ ಯಾವುದು? ಕೆಂಪೇಗೌಡರ ಮೊದಲಿನ ರಾಜಧಾನಿ ಯಲಹಂಕ. 3, ಕೆಂಪೇಗೌಡರು ಬೆಂಗಳೂರನ್ನು ಏಕೆ ಕಟ್ಟಿಸಿದರು? ಕೆಂಪೇಗೌಡರ ಕನಸಿನಲ್ಲಿ ದೇವಿ ಬಂದು ಮರೆಯಾದ ಕಾಡಿನಲ್ಲಿ ಒಂದು ನಗರ ಕಟ್ಟಬೇಕು ಅಂತ ಹೇಳಿದಳು, ಅಂದ್ರೆ ಎಂದಳು. 4, ಕೆಂಪೇಗೌಡರು ತಾನು ಕಟ್ಟಿಸಿದ ಹೊಸ ನಗರಕ್ಕೆ ಬೆಂಗಳೂರೆಂದು ಏಕೆ ಹೆಸರಿಟ್ಟರು? ತಾಯಿ, ಹೆಂಡತಿ, ಸೊಸೆ ಅವರ ತವರೂರು ಬೆಂಗಳೂರು, ಅವರ ಸವಿನೆನಪಿಗಾಗಿ ಬೆಂಗಳೂರೆಂದು ಹೆಸರಿಟ್ಟರು. 5, ಅಚ್ಯುತರಾಯರು ಕೆಂಪೇಗೌಡರಿಗೆ 10 ಊರುಗಳನ್ನು ದಾನ ಕೊಡಲು ಕಾರಣವೇನು? ಕೆಂಪೇಗೌಡರು ಅಂದವಾದ ಬೆಂಗಳೂರು ನಗರ ಕೆಂಪೇಗೌಡರು ಅಂದವಾದ ಬೆಂಗಳೂರು ನಗರ ಸುದ್ದಿ ಕೇಳಿ ಸಂತೋಷದಿಂದ 10 ಊರು ಕೊಟ್ಟರು.
ಅದಾದ್ಮೇಲೆ ಆರನೇ ಪ್ರಶ್ನೆ, ಕೆಂಪೇಗೌಡರು ಗೋಪುರವನ್ನು ಏಕೆ ಕಟ್ಟಿಸಿದರು? ಶತ್ರುಗಳು ಬರದಂತೆ ಕಾವಲು ಮಾಡಲು 4 ಗೋಪುರ ಕಟ್ಟಿಸಿದರು. ಅಂದ್ರೆ ಶತ್ರುಗಳು ಬರಬಾರದಂಗೆ ನೋಡಿಕೊಳ್ಳಲು ಗೋಪುರಗಳನ್ನ ಕಟ್ಟಿಸಿದರು. ಈ ಕೆಳಗಿನ ವಾಕ್ಯಗಳು ಸರಿ ಅಥವಾ ತಪ್ಪು ಎಂಬುದನ್ನು ಗುರುತಿಸಿ. 1, ವಿಜಯನಗರವು ಕೆಂಪೇಗೌಡರ ರಾಜಧಾನಿಯಾಗಿತ್ತು. ತಪ್ಪು. ಕೆಂಪೇಗೌಡರ ರಾಜಧಾನಿ ಬೆಂಗಳೂರಾಗಿತ್ತು, ಅದಕ್ಕೆ ಮೊದಲನೇದು ತಪ್ಪು. 2, ಶಿವನ ಸಮುದ್ರದ ಕಾಡಿನಲ್ಲಿ ಹೊಸ ನಗರವನ್ನು ಕೆಂಪೇಗೌಡರು ಕಟ್ಟಿಸಿದರು. ಸರಿ. 3, ಹೊಸ ನಗರವನ್ನು ಕಟ್ಟಲು ಪ್ರೇರಣೆ ಸಿಕ್ಕಿದ್ದು ಒಂದು ಕನಸಿನಿಂದ. ಸರಿ. 4, ಕೆಂಪೇಗೌಡರ ತಾಯಿಯ ಊರು ಬೆಂಗಳೂರೆಂಬ ಹಳ್ಳಿ. ಸರಿ. 5, ಕೆಂಪಾಂಬುದಿ ಕೆರೆಯನ್ನು ಅಚ್ಯುತರಾಯರು ಕಟ್ಟಿಸಿದರು. ತಪ್ಪು. ಅದಾದ್ಮೇಲೆ ಈ ಖಾಲಿ ಬಿಟ್ಟಿರುವ ಜಾಗದಲ್ಲಿ ಸರಿ ಪದ ತುಂಬಿ. 1, ಕೆಂಪೇಗೌಡರು ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಪ್ರೀತಿಸುತ್ತಿದ್ದರು. 2, ಕನಸಿನಲ್ಲಿ ದೇವಿಯು ಕಾಣಿಸಿಕೊಂಡು ಮರೆಯಾದ ಕಾಡಿನಲ್ಲಿ ಒಂದು ನಗರವನ್ನು ಕಟ್ಟಬೇಕು ಎಂದು ತಿಳಿಸಿದರು ನಗರವನ್ನು. 3, ಕಸಬುಗಾರರಿಂದ ಕೈಗಾರಿಕೆಗಳು ಬೆಳೆದವು. ಅದೇ ರೀತಿ ಇನ್ನು ಈ ಕೆಳಗೆ ಕೊಟ್ಟಿರುವ ಒತ್ತಕ್ಷರ ಪದಗಳು ಓದಿ ನಕಲು ಮಾಡಿ ಆದರೆ ಇವುಗಳನ್ನ ಮತ್ತೊಮ್ಮೆ ಬರಿಬೇಕು. ಉತ್ತರ, ಬಳ್ಳಿಯ, ಒಪ್ಪಿಗೆ, ಚನ್ನಾಂಬೆ, ಸಂಪತ್ತು ಇವುಗಳನ್ನ ನೀವು ಅಲ್ಲಿ ಬರೆಯಿರಿ. ಅದೇ ರೀತಿ ಇನ್ನು ಮಾದರಿಯಂತೆ ಕೆಳಗಿನ ಪದಗಳನ್ನು ಬರೆಯಿರಿ. ಮಾದರಿ: ನಗರ, ನಗರಗಳು. ಮೊದಲನೇದು ಕಾಡು, ಕಾಡುಗಳು. 2 ಹಳ್ಳಿ, ಹಳ್ಳಿಗಳು. 3 ಮರ, ಮರಗಳು. ನಾಲ್ಕನೇದು ಶಿಲ್ಪಿ, ಶಿಲ್ಪಿಗಳು. 5 ಕೆರೆ, ಕೆರೆಗಳು. ಅದೇ ರೀತಿ ಇನ್ನಿದೆ ನೋಡಿ. ಚೌಕದಲ್ಲಿ ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಅರ್ಥ ಬರುವ ಒತ್ತಕ್ಷರ ಪದಗಳನ್ನು ರಚಿಸಿ ಅಂತ ಇದೆ. ಮಾದರಿ, ಅಚ್ಯುತ, ಆಯ್ತಾ? ಅದೇ ರೀತಿ ಇಲ್ಲಿ ಬರೆದಿದ್ದೇನೆ ನಾನು. ಹಳ್ಳಿ, ಶಿಲ್ಪಿ, ಹಗ್ಗ, ಉತ್ಸವ, ಮಂತ್ರಿ, ತಳ್ಳಿ, ಸುದ್ದಿ, ಅಲ್ಪಿ, ಆಯ್ತಾ? ಅದಾದ್ಮೇಲೆ ಇನ್ನು ಎ ಕೊಟ್ಟಿರುವ ವಾಕ್ಯಗಳನ್ನು ದುಂಡಾಗಿ ನಕಲು ಮಾಡಿ ಅಂತ ಇದೆ. ಇವುಗಳನ್ನ ಮತ್ತೆ ನೀವು ಬರಿಬೇಕು. 1, ಕಾಡಿನ ಉತ್ತರಕ್ಕೆ ತುಸು ದೂರಲ್ಲಿ ಚಿಕ್ಕ ಹಳ್ಳಿ ಇತ್ತು, ಅದನ್ನ ನೀವು ಬರೆಯಿರಿ, ನಕಲು ಮಾಡಿರಿ. ಎರಡನೆಯದು, ಹಳ್ಳಿಗಳ ನಡುವಿದ್ದ ಕಾಡಿನಲ್ಲಿ ಬೆಂಗಳೂರು ಹುಟ್ಟಿತು. 3, ಪ್ರಜೆಗಳು ತನ್ನ ಮಕ್ಕಳಂತೆ ಪ್ರೀತಿಸುತ್ತಿದ್ದರು. ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಪ್ರೀತಿಸುತ್ತಿದ್ದರು. ನಾಲ್ಕನೇದು, ಮತ್ತೆ ಮತ್ತೆ ಅದೇ ಕನಸು ಬಿದ್ದಿತು.
5, Kempegowda ಹೊಸ ನಗರವನ್ನು ಕಟ್ಟಿಸಿದರು. 6, ದೈವಭಕ್ತಿ, ಪ್ರಜಾಪ್ರೇಮ, ಬುದ್ಧಿವಂತಿಕೆ ಇವನ್ನು ಅಚ್ಯುತರಾಯರು ಮೆಚ್ಚಿದರು. ಸಾಮರ್ಥ್ಯ. ಈ ಪಾಠ ಆದ್ಮೇಲೆ ಏನೇನು ಸಾಮರ್ಥ್ಯ ಕಲ್ತ್ರಿ? ಈ ಗದ್ಯದ ಕಲಿಕೆಯೊಂದಿಗೆ ಸಂಯುಕ್ತಾಕ್ಷರ ಪದ ಮತ್ತು ವಾಕ್ಯಗಳನ್ನು ನಕಲು ಮಾಡುವುದನ್ನು ಕಲಿಯುವೆ. ಆಯ್ತಾ? ಸೊ ಅದೇ ರೀತಿಯನ್ನು ಮುಂದಿನ ಪಾಠ, ಪಾಠ 5, ಹಳ್ಳಿಯ ದಾರಿಯ ಬದಿಯಲ್ಲಿ ಪದ್ಯ ಇದೆ. ಇದನ್ನ ನಾವು ಮುಂದಿನ ಕ್ಲಾಸ್ನಲ್ಲಿ ನೋಡೋಣ. ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ.